ಉದ್ದೇಶ ಏನಂತ ಹೇಳಿದ್ರೆ, ನಾವು ಈ ಹಿಂದೆ ಇದೇ ನಿಮ್ಮ ಬೆಂಗಳೂರು ಪ್ರೆಸ್ ಕ್ಲಬ್ನಲ್ಲಿ ಅಖಿಲ ಭಾರತ ವಿಶ್ವಕರ್ಮ ಮಹಾಸಂಘದ ವತಿಯಿಂದ ಎನ್ ಡಿ ಎ ಅಥವಾ ಬಿಜೆಪಿ ಅಭ್ಯರ್ಥಿಗಳಿಗೆ ಲೋಕಸಭಾ ಚುನಾವಣೆ ಎರಡು ಸಾವಿರದ ಇಪ್ಪತ್ನಾಲ್ಕರಲ್ಲಿ ಅಖಂಡ ಭಾ- ಭಾರತದಾದ್ಯಂತ ಈ ಚುನಾವಣೆಗೆ ಅಘೋಷಿತ ಬೆಂಬಲವನ್ನು ಸೂಚಿಸಿದ್ವಿ, ಅನ್ಕಂಡೀಷನಲ್ ಸಪೋರ್ಟ್. ಅದರಂತೆ ಈಗ ಈಗ ನರೇಂದ್ರ ಮೋದಿಜಿಯವರ ನೇತೃತ್ವದಲ್ಲಿ ಎನ್ ಡಿ ಎ ಮೈತ್ರಿಕೂಟ ಅಧಿಕಾರವನ್ನು ದೆಹಲಿಯಲ್ಲಿ ಸ್ಥಾಪಿಸಿದೆ. ಹೀಗಾಗಿ ಇದಕ್ಕೆ ಕಾರಣೀಭೂತರಾದಂಥ ಎಲ್ಲ ಭಾರತ ದೇಶದ ಮತದಾರರಿಗೆ ನನ್ನ ಧನ್ಯವಾದಗಳನ್ನ ಸೂಚಿಸ್ತಾ ಇದ್ದೇನೆ. ಇದು ವಿಶ್ವಕರ್ಮರ ಪಾಲು ಕೂಡ ತುಂಬಾ ದೊಡ್ಡದಿದೆ ಅಂತ ಹೇಳಲಿಕ್ಕೆ ನಾನು ಬಯಸ್ತಾ ಇದ್ದೇನೆ. ನಮ್ಮ ವಿಶ್ವಕರ್ಮ ಸಮಾಜ ಇಡೀ ಭಾರತದಾದ್ಯಂತ ಹನ್ನೆರಡು ಕೋಟಿಯಷ್ಟು ಜನಸಂಖ್ಯೆ ಇದೆ ಅಂತ ಹೇಳಿ ನಮ್ಮ ವಿಚಾರ ನಮಗೆ ಮುಟ್ಟಿದೆ. ಇದರಂತೆ ನಮ್ಮ ಸಮಾಜದವರು ಈ ಲೋಕಸಭಾ ಚುನಾವಣೆಯಲ್ಲಿ ಉತ್ತಮ ಫಲಿತಾಂಶ ಎನ್ ಡಿ ಎ ಮೈತ್ರಿಕೂಟ ತೆಗೆದುಕೊಳ್ಳುವಲ್ಲಿ ಪ್ರಮುಖ ಪಾತ್ರವನ್ನು ವಹಿಸಿದೆ ನಮ್ಮ ವಿಶ್ವಕರ್ಮ ಸಮಾಜ. ನಾವು ಈ ಹಿಂದೆ ಕರೆ ಕೊಟ್ಟಂತೆ ನಮ್ಮ ಸಮಾಜ ಇದಕ್ಕೆ ಬೆಂಬಲವನ್ನು ಸೂಚಿಸಿ ಅತಿ ಹೆಚ್ಚು ಸ್ಥಾನಗಳ ಸ್ಥಾನಗಳನ್ನು ಗೆಲ್ಲುವಲ್ಲಿ ನಮ್ಮ ಸಮಾಜ ಕೂಡ ತುಂಬಾ ಶ್ರಮಿಸಿದೆ. ಹಾಗಾಗಿ ಇಡೀ ಭಾರತೀಯ ವಿಶ್ವಕರ್ಮರಿಗೆ ಇವತ್ತು ಈ ದಿನ ಬೆಂಗಳೂರು ರಾಜಧಾನಿ ಆಗಿರ್ತ- ಆಗಿರ್ತಕ್ಕಂಥ ಆ, ಕರ್ನಾಟಕ ರಾಜಧಾನಿ ಆಗಿರ್ತಕ್ಕಂಥ ಬೆಂಗಳೂರಿನಿಂದ ನಾನಿವತ್ತು ಎಲ್ಲರಿಗೂ ಕೂಡ ಹೃತ್ಪೂರ್ವಕ ಧನ್ಯವಾದಗಳನ್ನ ತಿಳಿಸ್ತಾ ಇದ್ದೇನೆ.